ಹಾಯ್, ಎಲ್ಲರಿಗೂ ನಮಸ್ಕಾರ. Welcome back to my YouTube channel. ನಾನು, ಚಿಂಟು, ಚೇತಕ್ ಎಲ್ಲರೂ ಇವತ್ತು ನಮ್ಮ ಅಜ್ಜಿ ಊರಲ್ಲಿ ಹೊಸದುರ್ಗದಲ್ಲಿ ನಡೀತಾ ಇರುವ ಶ್ರೀ ದುರ್ಗಮ್ಮ ದೇವಿಯವರ ಜಾತ್ರಾ ಮಹೋತ್ಸವಕ್ಕೆ ಹೋಗ್ತಾ ಇದ್ದೀವಿ. ಜಾತ್ರೆಗೆ ಹೋಗ್ದಲೇ ಸುಮಾರು ವರ್ಷಗಳೇ ಆಗೋಗಿತ್ತು. So after so many years visit ಮಾಡ್ತಾ ಇರೋದು ತುಂಬಾ ಎಕ್ಸೈಟ್ ಆಗಿದೆ. ಸೊ ಬನ್ನಿ, ಎಲ್ಲರೂ ನಮ್ಮೂರಿನ ಜಾತ್ರೆಗೆ ಹೋಗೋಣ. ಸೊ ನೀವೇನಾದರೂ ಫಸ್ಟ್ ಟೈಮ್ ನನ್ನ ಯೂಟ್ಯೂಬ್ ಚಾನಲ್ ನೋಡ್ತಾ ಇದ್ದರೆ, ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಆದಷ್ಟು ಬೇಗ ಹೋಗಿ ಸಬ್ಸ್ಕ್ರೈಬ್ ಆಗಿ ಬೆಲ್ ಐಕನ್ ಕೂಡ ಕ್ಲಿಕ್ ಮಾಡಿ. ಹಾಗಾಗಿ ನಿಮಗೆ ಯಾವುದೇ ರೀತಿ ನನ್ನ ವೀಡಿಯೋಸ್ ನೋಟಿಫಿಕೇಷನ್ ಮಿಸ್ ಆಗಲ್ಲ. ಸೊ ಬನ್ನಿ, ನಮ್ಮೂರಿನ ಜಾತ್ರೆಗೆ ಹೋಗೋಣ. ಜಾತ್ರೆ ಹೇಗೆ ನಡೀತು ಅಂತ ನೋಡ್ಕೊಂಡು ಬರೋಣ. ಸೊ ನೋಡಿದ್ರಲ್ಲ, ಮೊದಲನೇ ದಿನದ ರಥೋತ್ಸವ ಎಷ್ಟು ಅದ್ಧೂರಿಯಾಗಿ ನಡೀತು. ರಥೋತ್ಸವನ ಮುಗಿಸ್ಕೊಬಂದು ಮನೆಗೆ ಒಳ್ಳೆ ಹೋಳ್ಗೆ ಊಟ ಮಾಡಿಕೊಂಡು ಸ್ವಲ್ಪ ರೆಸ್ಟ್ ಮಾಡಿ, ಸಂಜೆ ದೇವಸ್ಥಾನಕ್ಕೆ ಹೋಗಿ ದೇವರ ದರ್ಶನ ಎಲ್ಲ ಪಡ್ಕೊಂಡ್ಬಿಟ್ಟು, ಹಾಗೆ ಜಾತ್ರೆನ ಅಡ್ಡಾಡಿಕೊಂಡು ಮಕ್ಳಿಗೆ ಬೇಕಾಗಿರೋ ಆಟ ಸಾಮಾನೆಲ್ಲ ಪರ್ಚೇಸ್ ಮಾಡಿ, ಚೆನ್ನಾಗಿ ಅಡ್ಡಾಡಿ, ಒಳ್ಳೆ ಟೈಮ್ ಸ್ಪೆಂಡ್ ಮಾಡಿ, ಬರ್ತಾ ಮನೆಗೆ ನಮ್ಮ ಫೇವ್ರೆಟ್ ಆದಂಥ ಪಾನಿಪುರಿ ಶಾಪಿಂದ ಪಾನಿಪುರಿ ತಂದು ಪಾನಿಪುರಿ ತಿಂತ ಈ ವ್ಲಾಗ್ನ ಎಂಡ್ ಮಾಡ್ತಾಯಿದ್ದೀನಿ. ಸೊ ವಿಡಿಯೋ ಇಷ್ಟ ಆಗಿದೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹೀಗೆ ಸಪೋರ್ಟ್ ಮಾಡ್ತಾಯಿರಿ.